ಸರ್ಕಾರ ಇದ್ದಾಗ ಅಂತಕ್ಕಂಥ ಮಾತನ್ನ ನಿಮ್ಮ ಗಮನಕ್ಕೆ ತರ್ತೇನೆ ನಾನು. ಯಾಕೆ ಮಾತು ಹೇಳ್ತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಅನ್ಯಾಯ, ಅತ್ಯಾಚಾರ, ದೌರ್ಬನ್ಯ, ದಬ್ಬಾಳಿಕೆಗಳು, ಸಾಮೂಹಿಕ ಅತ್ಯಾಚಾರಗಳು, ಇಲ್ಲಿ ಏನು ಇದು ಅದು ಉತ್ತರ ಪ್ರದೇಶಕ್ಕಿಂತ ಅತೋತಾಗೈತಿ ಇವತ್ತು ನಮ್ಮ ರಾಜ್ಯ. ಅದಕ್ಕೆ ಬಂಧುಗಳೇ, ವಿಷಯ ಬಾಳ ಅದ. ನಿಮ್ಗೆ ಏನ್ ಹೇಳ್ತೇನ್ರಿ, ಹೆಂಗ ದಡುವ ಸಾಯ್ತಾನ ಹಂಗಂಗ ಎಲ್ಲಾ ಗುಂಡಾಗಳು ಎಲ್ಲಾ ರಾಜ್ಯ ಬಿಟ್ಟು ಉತ್ತರ ಪ್ರದೇಶದ ಬಾರ್ಡರ್ ಇರ್ತಕ್ಕಂಥ ರಾಜ್ಯದಲ್ಲಿ ನೆಲೆಸ್ತಿದ್ರು. ಎಷ್ಟೋ 100, 200, 300 ಜನ, 300, 400, 500 ಜನ ಗುಂಡಾಗಳನ್ನ ಹಿಡಿದು ಜೈಲ್ಗೆ ಹಾಕಿದ್ರು. ಎಂತ ಜೈಲ್ ಅಂದ್ರೆ ಜೈಲ್ ಹಿಡಿಸ್ಲಿಲ್ಲ, ಆ ಕುರುಗಳು ಹಾಕ್ಲಿಕ್ಕೆ ಮುಳ್ಳಿನ ಬೇಲಿ ಮಾಡಿಸಿ ಸುತ್ತಲೂ ದಡ್ಡಿ ಮಾಡಿರ್ತಾರಲ್ಲ, ಅಲ್ಲಿ ಅವ್ರನ್ನ ಹಾಕಿ ಹೈ ಫೋರ್ ಕರೆಂಟ್, ಅದನ್ನು ಮುಳ್ಳಿನ ಬೇಲಿ ಮುಟ್ಟಿದ್ರೆ ಸಾಕು ಚಿತ್ರ ಚಿತ್ರ ಹಾಕ್ಬೇಕು ಬಾಡಿ ಅಂತ ಕರೆಂಟ್ ಅನ್ನ ಕೊಟ್ರು. 100 ಮಂದಿನ PSIಗಳನ್ನ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅಕ್ಕ ಮಾಯಾವತಿ. ಎದಕ್ಕ? ಬರೀ ಅವ್ರನ್ನ ಹೊಡ್ಯಾಕ. ಕರೆಂಟ್ ತೆಗೆದು ಒಳಗೆ ಹೋಗುದು, ಬಕ್ಕ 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 ನೀರ್ ನೀರ್ ಅನ್ಬೇಕು, ನೀರ್ ನೀರ್ ಅನ್ಬೇಕು. ಅಂತ ಒಂದು ದಿಟ್ಟ ಮಹಿಳೆ ಭಾರತ ದೇಶದಲ್ಲಿ ಯಾರಾದರೂ ಅದಾರಂದ್ರೆ ಅವರು ಅಕ್ಕ ಮಾಯಾವತಿ ಅವರು. ಅವರನ್ನ ಇವತ್ತ ಈ ದೇಶದ ಪ್ರಧಾನಮಂತ್ರಿಯನ್ನ ಮಾಡ್ಬೇಕಂತ ಒಂದು ಆಸೆ ಕನಸು ನಮ್ದು ಬಂಧುಗಳೇ. ಆದ್ದರಿಂದ ಮುಂಬರುವ ದಿನಮಾನದೊಳಗೆ ನಾವೆಲ್ಲ ಗ್ರಾಮ ಪಂಚಾಯತಿ ಎಲೆಕ್ಷನ್, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, MLAಗಳನ್ನ ಎಲ್ಲಾ ಟಿಕೆಟ್ ಅನ್ನ ನಮ್ಮ ರಾಜ್ಯ ನಾಯಕರುಗಳು ತೀರ್ಮಾನ ಮಾಡ್ತೇವೆ. ನಮ್ಮನ್ನ ನೀವು ಯಾವ ಊರಿಗೆ ನೀವು ಏನು ಹುಡುಗರು ಬಂದಿರಲ್ಲ, ನೀವು ಯುವಕರು ಬರೇ ಚಪ್ಪಾಳೆ ಹೊಡೆದು ಚಿಳ್ಳಿ ಹೊಡೆದು ಬೇಡ ಆವೇಶದಲ್ಲಿ ನೀವು ನಮ್ಮನ್ನ ಕರಿಬೇಕು. ನಿಮ್ಮ ಹಳ್ಳಿ ಊರಿಗೆ ಬರ್ರಿ, ಒಂದ ಊರಾಗ ನೀವು ಅಟ್ಟ ಕೂಡಿಸ್ರಿ, ಒಂದ ಊರಾಗ ನಿಮ್ಮ ಊರನ್ನ ಬದಲು ಮಾಡ್ತೇನೆ ನಾನು. ಆ ನಿಮ್ಮ ಪಕ್ಷಕ್ಕೆ ಓಟ್ ಹಾಕಂಗ್ ಮಾಡ್ತೀನಿ. ಅದಕ್ಕೆ ದಯವಿಟ್ಟು ಏನ್ ಮಾಡ್ರಪ್ಪ ಅಂದ್ರ, ಮುಂದಿನ ದಿನಮಾನದೊಳಗ ನಮ್ಮ ಬೆಳಗಾವಿ ವಲಯದಿಂದ ಒಂದು 5 MLAಗಳನ್ನ ಆರಿಸಿದ್ವಿ ಅಂತ ತಿಳ್ಕೊಳ್ರಿ ನೀವ, ನಾವೇ ಮುಖ್ಯಮಂತ್ರಿ ಹಾಕಿವಿ. 5 ಮಂದಿ MLA ಬಂದ್ರು ನಾವೇ ಮುಖ್ಯಮಂತ್ರಿ ಹಾಕಿವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ನನಗ ರಾಜ್ಯ ನಾಯಕರು ಮಾತಾಡ್ಲಿಕ್ಕೆ ಬಹಳ ಅವಕಾಶ ಟೈಮ್ ಕೊಟ್ಟರು, ಅವ್ರಿಗೆ ಹೊಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.